ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು MURALI MALURU. ನಾನು ಮನಸ್ಸು ಮಾಡಿದ್ರೆ ಮೋದಿಯವರ ರಾಜಕೀಯ ಜೀವನವನ್ನೇ ನಾಶ ಮಾಡಬಲ್ಲೆ. ಸ್ನೇಹಿತರೆ, ಈ ಮಾತು ಹೇಳಿದ್ದು ಯಾರಂದ್ರೆ ಪಾಕಿಸ್ತಾನದ ಪ್ರಧಾನಿ ಅಲ್ಲ, ಚೀನಾದ ಅಧ್ಯಕ್ಷರು ಅಲ್ಲ. ಇದನ್ನು ಹೇಳಿದ್ದಂತೂ ಭಾರತದ ಪರಮ ಆಪ್ತ ಮಿತ್ರ ಅಂತ ಕರೆಸ್ಕೊಳ್ಳುವಂಥ ಅಮೆರಿಕದ ಅಧ್ಯಕ್ಷನಾಗಿರುವಂಥ ಡೊನಾಲ್ಡ್ ಟ್ರಂಪ್ ಅವರು. ಆ ಒಂದು ದಿನಗಳನ್ನು ನೆನೆಸ್ಕೊಳ್ಳಿ, ಅಬ್ಕಿ ಬಾರ್ ಟ್ರಂಪ್ ಸರ್ಕಾರ್ ಅಂಥೇಳಿ ನಮ್ಮ ಪ್ರಧಾನಿಯವರು ಅಮೇರಿಕಕ್ಕೆ ಹೋಗಿ ಪ್ರಚಾರ ಮಾಡಿದ್ದ ಒಂದು ಘಟನೆ ಏನಿತ್ತು, ಆ ಒಂದು ಸಿಚುವೇಶನ್ ಅನ್ನ ನೆನಪು ಮಾಡ್ಕೊಳ್ಳಿ. ಭಾರತ ಮತ್ತೆ ಅಮೇರಿಕಾದ ಸಂಬಂಧ ಅಂತಂದ್ರೆ ಏನು ಕೃಷ್ಣ ಸುಧಾಮರ ಹಾಗೆ ಅಂತ ಹೇಳಿ ಮಾತನಾಡ್ತಾ ಇದ್ರು. ಬಟ್ ಫೆಬ್ರವರಿ 2026ರಲ್ಲಿ ನಡೆದಿದ್ದು ಏನು? ಒಬ್ಬಂಟಿ ಭಾರತ, ತಲೆ ತಗ್ಗಿಸಿದ ನಾಯಕತ್ವ ಮತ್ತೆ ಅಹಂಕಾರದ ಪರಮಾವಧಿಯಲ್ಲಿರುವಂಥ ಏನು ಇದೇ ಅಮೇರಿಕ. ಇವತ್ತು ನಾವು ಈ ಒಂದು ಕರಾಳ ಸತ್ಯವನ್ನು ಒಂದಷ್ಟು ಬಿಚ್ಚಿಡುವಂಥ ಪ್ರಯತ್ನ ಮಾಡೋಣ, ಏನೇನಾಗ್ತಿದೆ ಇಲ್ಲಿ ಅನ್ನುವಂಥದ್ದನ್ನ. ಯಾಕೆ ನಮ್ಮ ವಿಶ್ವಗುರು ಇವತ್ತು ಅಮೇರಿಕಾದ ಮುಂದೆ ಮೌನವಾಗಿ ನಿಂತಿದ್ದಾರೆ? 40 ಲಕ್ಷ ಕೋಟಿ ರೂಪಾಯಿಗಳ ಆ ಒಂದು ಸಹಿ ಏನಿದೆ ಭಾರತದ ಭವಿಷ್ಯವನ್ನೇ ಹೇಗೆ ಒತ್ತೆ ಇಡ್ತಾ ಇದೆ. ಮತ್ತೆ ಎಲ್ಲದಕ್ಕಿಂತ ಮುಖ್ಯವಾಗಿ ಆ ಒಂದು ಎಪ್ಸ್ಟೀನ್ ಫೈಲ್ಸ್, ಆ ಒಂದು ರಹಸ್ಯ ಕೂಡ ಒಂದಷ್ಟು ಇದರೊಳಗಡೆ ಬಂದೋಗುತ್ತೆ ಅಂತ ನಾನು ಭಾವಿಸ್ತೀನಿ. ಅದ್ರ ಬಗ್ಗೆ ನಾವು ಸ್ವಲ್ಪ ಮಾತನಾಡೋಣ. ಇದು ಕೇವಲ ಸುದ್ದಿ ಅಲ್ಲ, ಇದು ಭಾರತದ ಸಾರ್ವಭೌಮತ್ವದ ಮೇಲಿನ ದಾಳಿ ಅಂತಾನೆ ಹೇಳ್ಬೇಕು. ಬನ್ನಿ ಈ ಒಂದು ಶವ ಪರೀಕ್ಷೆಯನ್ನ ಮಾಡೋಣ. ಅದಕ್ಕೂ ಮುನ್ನ ನೀವೇನು ಪೀಪಲ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಈ ಒಂದು ವಿಡಿಯೋವನ್ನ ಹೈಪ್ ಮಾಡೋದು ಕೂಡ ಮರಿಬೇಡಿ. ಸ್ನೇಹಿತರೆ, ಒಂಚೂರು ಯೋಚನೆ ಮಾಡಿ. ಕೆನಡಾದ ಜಸ್ಟಿನ್ ಟ್ರೂಡೋ ಸಣ್ಣ ಆರೋಪ ಮಾಡಿದಾಗ ನಮ್ಮ ಮೀಡಿಯಾಗಳು ಹೇಗೆಲ್ಲ ಅಬ್ಬರಿಸಿ ಬೊಬ್ಬಿರಿದವು ಅಂತ. ಗರ್ಮೆ ಗುಸಾಕೆ ಮಾರೆಂಗೆ ಅಂದ್ರೆ ಏನು ನುಗ್ಗಿ ಹೊಡಿತೇವೆ ಅನ್ನುತ್ತಿದ್ದಂತಹ ಜನ ಏನಿದ್ರು ಇವತ್ತು ಎಲ್ಲಿ ಹೋದ್ರು? ಟ್ರಂಪ್ ನೇರವಾಗಿ ನಾನು ಮೋದಿಯವರನ್ನ ಮುಗಿಸಬಲ್ಲೆ ಅಂತ ಹೇಳ್ತಾರೆ ಅಂತ ಮಾತನಾಡ್ತಾರೆ. ಅದಕ್ಕೆ ಪ್ರತಿಯಾಗಿ ಭಾರತದ ಪ್ರತಿಕ್ರಿಯೆ ಏನು ಗೊತ್ತಾ? ಒಂದ್ ರೀತಿ ಸ್ಮಶಾನ ಮೌನ. ಒಬ್ಬ ದೇಶದ ಪ್ರಧಾನಿಯನ್ನ ಇನ್ನೊಂದು ದೇಶದ ಅಧ್ಯಕ್ಷ ಈ ರೀತಿ ನಡೆಸ್ಕೊಳ್ಳುವಂಥದ್ದು ರಾಜತಾಂತ್ರಿಕತೆ ಅಲ್ಲ, ಇದು ಒಂದು ರೀತಿ ದಾದಾಗಿರಿ, ಇದೊಂದು ರೀತಿ ಗೂಂಡಾಗಿರಿ ಅಂತಾನೆ ನಾವು ನೋಡ್ಬೇಕಾಗತ್ತೆ. ಟ್ರಂಪ್ ವರ್ತನೆ ಯಾವ ರೀತಿ ಇದೆ ಅಂತಂದ್ರೆ ಭಾರತ ಅವರ ಒಂದು ವಸಾಹತು ಪ್ರದೇಶನೋ ಅಥವಾ ಒಂದು ಕಾಲೋನಿನೋ ಅನ್ನುವಂತೆ ಅವರ ಒಂದು ವರ್ತನೆ ಕಾಣ್ತಾ ಇದೆ. ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಕೆಂಪೇಗೌಡ ಸೇರಿದಂತೆ ಮತ್ತಿತರ ಒಂದಷ್ಟು ಪಾಳೆಗಾರರು ಇದ್ರಲ್ಲ, ತೇಟ್ ಅದೇ ರೀತಿನೇ. ಬಟ್ ಕೆಂಪೇಗೌಡರು ಪಾಳೆಗಾರರಾಗಿದ್ರು ಕೂಡ ಅವರ ಒಂದು ಗತ್ತು ಇಡೀ ಜಗತ್ತಿಗೆ ಗೊತ್ತಾಗಿತ್ತು. ಇಲ್ದಿದ್ರೆ ಇಂಥದ್ದೊಂದು ದೊಡ್ಡ ಬೃಹತ್ ಬೆಂಗಳೂರು ಈ ಮಟ್ಟಕ್ಕೆ ಬೆಳೀತಿತ್ತ? ಚಾನ್ಸೇ ಇಲ್ಲ. ದುರಂತ ನೋಡಿ, ನಮ್ಮ ದೇಶದ ಮುಖ್ಯವಾಹಿನಿಯ ಮಾಧ್ಯಮಗಳು ಅಂತಂದ್ರೆ ಈ ಒಂದು ಗೋಧಿ ಮೀಡಿಯಾಗಳಿಗೆ ಅವರ ಒಂದು ಸ್ವಾಭಿಮಾನ ಅನ್ನುವಂಥದ್ದು ಸತ್ತೋಗಿದೆ ಅಂತ ನೋಡಬೇಕು. ಟ್ರಂಪ್ ಬೈದ್ರೂ ಕೂಡ ಇವರು ಅದರಲ್ಲಿ ಮೋದಿಯವರ ಮಾಸ್ಟರ್ ಸ್ಟ್ರೋಕ್ ಅನ್ನ ಹುಡುಕ್ತಾ ಇದ್ದಾರೆ. ಮೋದಿಯ ಮೇಲಿನ ಏನು ಕೆಸರನ್ನೆಕ್ಕಿ ಏನು ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಕೆಲಸವನ್ನ ಈ ಒಂದು ಮೀಡಿಯಾಗಳು, ಗೋಧಿ ಮೀಡಿಯಾಗಳು ಮಾಡ್ತಾ ಇದ್ದಾವೆ. ಸ್ನೇಹಿತರೆ, ನಿಮ್ಮ ಕಣ್ಣಿಗೆ ಮಣ್ಣನ್ನು ಎರಚಲಾಗ್ತಾ ಇದೆ ಈ ಒಂದು ಮೀಡಿಯಾಗಳಿಂದ. ಟ್ರಂಪ್ ಮಾಡಿದ್ದು ಸ್ನೇಹ ಅಲ್ಲ, ಅದೊಂದು ಬಿಸ್ನೆಸ್. ಕೇವಲ ಬಿಸ್ನೆಸ್ ಕೂಡ ಅಲ್ಲ, ಅದು ಕ್ಲಿಯರ್ ಕಟ್ ಆಗಿ ಒಂದು ರೀತಿ ಬ್ಲಾಕ್ ಮೇಲ್ ಅಂತಲೂ ನೋಡ್ಬೋದು ನಾವು. ಮತ್ತೆ ನಮ್ಮ ಸರ್ಕಾರ ಅದಕ್ಕೆ ಸಂಪೂರ್ಣವಾಗಿ ಶರಣಾಗಿ ತಲೆ ತಗ್ಗಿಸಿ ನಿಲ್ತಾ ಇದೆ. ಇದನ್ನೇ ವಿರೋಧ ಪಕ್ಷಗಳು ನಾಮ್ ನರೇಂದ್ರ ಕಾಮ್ ಸರೆಂಡರ್ ಅಂತ ಮಾತನಾಡ್ತಾ ಇರೋದು. ಇದು 100ಕ್ಕೆ 100 ಸತ್ಯ ಅಲ್ಲದೆ ಮತ್ತೇನು ಅನ್ನುವಂಥದ್ದನ್ನ ನೀವೇ ಹೇಳಿ. ಅಂದಾಗೆ ಸ್ನೇಹಿತರೆ, ಏನು ಟ್ರಂಪ್ ಸುಮ್ಮನೆ ಬೆದರಿಕೆ ಅನ್ನುವಂಥದ್ದನ್ನ ಹಾಕಲಿಲ್ಲ. ಆ ಒಂದು ಬೆದರಿಕೆಯ ಹಿಂದೆ ಒಂದು ದೊಡ್ಡ ಲೂಟಿನೇ ಇದೆ. ಇದನ್ನು ನಾವೆಲ್ಲ ಸೂಕ್ಷ್ಮವಾಗಿ ಗಮನಿಸಬೇಕು. ಭಾರತ ಸರ್ಕಾರ ಅಮೆರಿಕದ ಜೊತೆ ಮಾಡ್ಕೊಂಡಿರುವಂತಹ ಒಂದು ಒಪ್ಪಂದದ ಪ್ರಕಾರ ನಾವು ಮುಂದಿನ 5 ವರ್ಷಗಳಲ್ಲಿ ಸರಿ ಸುಮಾರು $500 ಬಿಲಿಯನ್ ಅಂತಂದ್ರೆ ಸುಮಾರು 40ರಿಂದ 42 ಲಕ್ಷ ಕೋಟಿ ರೂಪಾಯಿಗಳ ಸಾಮಾನುಗಳು, ವಸ್ತುಗಳನ್ನ ಅಮೆರಿಕದಿಂದ ಖರೀದಿಸಲೇಬೇಕು. ಸ್ವಲ್ಪ ಜಸ್ಟ್ ಒಂದು ಲೆಕ್ಕ ಹಾಕಿ, 40 ಲಕ್ಷ ಕೋಟಿ ರೂಪಾಯಿಗಳು ಅಂತಂದ್ರೆ ಹೇಗಿರುತ್ತೆ ಅಂತ. ಈ ಒಂದು ದುಡ್ಡಲ್ಲಿ ಭಾರತದಲ್ಲಿರ್ತಕ್ಕಂಥ ಏನು ಬಡತನ ಏನಿದೆ ಅದನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬಹುದಾಗಿತ್ತು. ಮತ್ತೆ ಪ್ರತಿ ಹಳ್ಳಿಗೂ ಅತ್ಯಾಧುನಿಕವಾದಂಥ ಒಂದಷ್ಟು ಆಸ್ಪತ್ರೆಗಳನ್ನ ಕಟ್ಟಬಹುದಾಗಿತ್ತು. ಬಟ್ ನಾವೇನ್ ಮಾಡ್ತಾ ಇದ್ದೀವಿ, ಆತ್ಮನಿರ್ಭರ ಅನ್ನುವಂಥ, ಆತ್ಮನಿರ್ಭರ ಭಾರತ ಅನ್ನುವಂಥ ಹೆಸರಲ್ಲಿ ಬಾಯಿ ಮಾತಲ್ಲಿ ಹೇಳ್ಕೊಳ್ತಾ ಅಮೇರಿಕದ ಕಂಪನಿಗಳನ್ನ ಉದ್ಧಾರ ಮಾಡೋದಕ್ಕೆ ನಮ್ಮ ದೇಶದ ಬೊಕ್ಕಸವನ್ನ ಬರಿದು ಮಾಡ್ತಾ ಇದ್ದೀವಿ, ಖಾಲಿ ಮಾಡ್ಕೊಳ್ತಾ ಬರ್ತಾ ಇದ್ದೀವಿ. ಇದನ್ನ ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಮಾಡ್ತಾ ಇದೆ. ನಾವು ಅಮೇರಿಕಾದಿಂದ ಏನು ಕೊಂಡ್ಕೊಳ್ತಾ ಇದ್ದೇವೆ, ಏನು ಕೊಂಡ್ಕೊಳ್ತಾ ಇರತಕ್ಕಂಥ ವಸ್ತುಗಳೇನಪ್ಪ ಅಂತ ನೋಡೋದಾದ್ರೆ ಏನು ಶಸ್ತ್ರಾಸ್ತ್ರಗಳು, ವಿಮಾನಗಳು ಮತ್ತೆ ತೈಲ. ರಷ್ಯಾದಿಂದ ನಮಗೆ ಒಂದು ರೀತಿ ಚೀಪ್ ಅಂಡ್ ಬೆಸ್ಟ್ ಅನ್ನೋ ರೀತಿ ಒಂದು ಅಗ್ಗದ ಬೆಲೆಗೆ ತಂತ್ರಜ್ಞಾನದ ಜೊತೆಗೆ ಈ ಒಂದು ಶಸ್ತ್ರಾಸ್ತ್ರ ಏನು ವೆಪನ್ಸ್ ಕೂಡ ಸಿಗ್ತಾ ಇತ್ತು. ಬಟ್ ಈಗ ನಾವು ಅಮೇರಿಕಾದ ಏನು ದುಬಾರಿಯಾಗಿ ಎಕ್ಸ್ಪೆನ್ಸಿವ್ ಒಂದು ಐಟಮ್ಸ್ಗಳಿಗೆ ನಾವು ಜೋತು ಬೀಳುವಂಥ ಪರಿಸ್ಥಿತಿಗೆ ಬಂದಿದ್ದೀವಿ. ಇದು ಭಾರತದ ರಕ್ಷಣಾ ವಲಯವನ್ನ ಅಮೇರಿಕದ ಕೈಗೊಂಬೆ ಮಾಡುವಂತಹ ಹುನ್ನಾರ ಅಂತ ಕೂಡ ನಾವಿಲ್ಲಿ ನೋಡ್ಬೋದು. ಇದು ಅದು ಬಿಟ್ಟರೆ ಬೇರೆ ಯಾವುದೇ ರೀತಿಯ ಒಂದು ಏನು ಆಪ್ಷನ್ ಕೂಡ ನಮಗೆ ಕಾಣ್ತಾ ಇಲ್ಲ. ಇಲ್ಲಿಯವರೆಗೂ ಸಹ ನೀವು ನಿಮ್ಮ ಗಾಡಿಗಳಿಗೆ ಹಾಕ್ತಾ ಇದ್ದಂತಹ ಏನು ಪೆಟ್ರೋಲ್ ಬೆಲೆ ಒಂದಷ್ಟು ಹತೋಟಿಯಲ್ಲಿರೋದಕ್ಕೆ ಕಾರಣ ಕೂಡ ರಷ್ಯಾ ಅನ್ನೋದನ್ನು ನಾವು ಗಮನಿಸಬೇಕು. ಉಕ್ರೇನ್ ಯುದ್ಧದ ಅಂತ ಒಂದು ಟೈಮಲ್ಲೂ ಕೂಡ ಇಡೀ ಪ್ರಪಂಚ ರಷ್ಯಾವನ್ನ ದ್ವೇಷ ಮಾಡಿದಾಗಲೂ ಕೂಡ ಭಾರತ ರಷ್ಯಾದಿಂದ ರಿಯಾಯಿತಿ ದರದಲ್ಲಿ ತೈಲವನ್ನು ಖರೀದಿ ಮಾಡ್ತಾ ಇತ್ತು. ಮತ್ತೆ ಇದು ಒಂದು ರೀತಿ ರಾಜತಾಂತ್ರಿಕ ಗೆಲುವು ಅಂತ ಕೂಡ ನಾವೆಲ್ಲ ಬೀಗಿದ್ವಿ. ಬಟ್ ಟ್ರಂಪ್ ಅನ್ನುವಂತಹ ಯಜಮಾನ ಆದೇಶ ಮಾಡಿದ ತಕ್ಷಣ ನಮ್ಮ ಸರ್ಕಾರ ರಷ್ಯಾದ ಸ್ನೇಹಕ್ಕೆ ಒಂದು ರೀತಿ ಕತ್ತರಿಯನ್ನು ಹಾಕಿದೆ. ಈ ಒಂದು ವೈಟ್ ಹೌಸ್ ಇಂದ ಒಂದು ಅಧಿಕೃತವಾದಂತಹ ಹೇಳಿಕೆ ಏನಪ್ಪಾ ಅಂತಂದ್ರೆ, ಭಾರತವು ರಷ್ಯಾದ ಒಂದು ತೈಲ ಖರೀದಿಯನ್ನ ನಿಲ್ಲಿಸೋದಕ್ಕೆ ಒಪ್ಕೊಂಡಿದೆ ಅಂತ. ಇದರ ಪರಿಣಾಮ ಏನಪ್ಪಾ ಅಂತ ನೋಡೋದಾದ್ರೆ, ಒಂದು ಪ್ರೈಸ್ ಹೈಕ್ ಆಗುವಂಥದ್ದು, ದರ ಏರಿಕೆ. ರಷ್ಯಾದ ಅಗ್ಗದ ಒಂದು ಏನು ಚೀಪ್ ಅಂಡ್ ಬೆಸ್ಟ್ ತೈಲ ಇನ್ನು ಮುಂದೆ ಸಿಗೋದಿಲ್ಲ.
ಮತ್ತೆ ಏನು ಅಮೇರಿಕದ ದುಬಾರಿ ಎಕ್ಸ್ಪೆನ್ಸಿವ್ ತೈಲ ಅಥವಾ ಏನೋ ವೆನಿಜುವೆಲಾದ ಕಳಪೆ ಗುಣಮಟ್ಟ ಇರುವಂಥ ಒಂದು ತೈಲವನ್ನು ನಾವು ಖರೀದಿಸಬೇಕು. ಪೆಟ್ರೋಲ್ ಬೆಲೆ ಲೀಟರ್ಗೆ 120ರಿಂದ 130 ರೂಪಾಯಿ ಮುಟ್ಟಿದ್ರೂ ಕೂಡ ನಾವೇನು ಆಶ್ಚರ್ಯ ಪಡುವಂತೆ ಇಲ್ಲ. ಮತ್ತೆ ಇನ್ನೊಂದೇನಪ್ಪ ಅಂತಂದ್ರೆ ನಂಬಿಕೆ ದ್ರೋಹ ಅನ್ನುವಂಥದ್ದು. ಕಷ್ಟ ಕಾಲದಲ್ಲಿ ಸಹಾಯ ಮಾಡಿದಂಥ ರಷ್ಯಾಗೆ ನಾವು ಬೆನ್ನು ತೋರಿಸಿ ವಾಪಸ್ ಬಂದಿದ್ದೀವಿ. ರಷ್ಯಾ ಈಗ ಚೀನಾದ ಕಡೆಗೆ ಸಂಪೂರ್ಣವಾಗಿ ವಾಲ್ಕೊಂಡಿದೆ. ಭಾರತದ ಗಡಿ ಸುರಕ್ಷತೆಯ ಒಂದು ಗತಿ ಏನಪ್ಪಾ ಅಂತ ನಾವು ಇಲ್ಲಿ ಯೋಚನೆ ಮಾಡಬೇಕಾಗಿದೆ. ಪಾಕಿಸ್ತಾನ ಮತ್ತೆ ಚೀನಾ ಏನಾದರೂ ಒಂದಾದ್ರೆ ನಮಗೆ ರಕ್ಷಣೆ ಕೊಡುವಂತಹ ವ್ಯಕ್ತಿ ಯಾರು, ಒಂದು ದೇಶ ಯಾವುದು? ಇದಕ್ಕೆ ದೊಡ್ಡ ಕ್ವಶನ್ ಮಾರ್ಕ್ ನಮ್ಮ ಮುಂದೆ ಇದೆ. ಮತ್ತೆ ಸ್ನೇಹಿತರೆ, ಇದು ಜಸ್ಟ್ ಪೆಟ್ರೋಲ್ ಅಥವಾ ಗನ್ ಮಿಷನ್ ಈ ಒಂದು ವಿಚಾರಗಳು ಮಾತ್ರನೇ ಅಲ್ಲ, ಇದು ನಮ್ಮ ನಿಮ್ಮ ಮನೆಯ ಹಾಲಿನ ವಿಷಯ ಕೂಡ, ರೈತನ ಹೊಟ್ಟೆಯ ವಿಷಯ ಕೂಡ ಇಲ್ಲಿ ಅಡಗಿದೆ ಅಂತಾನೆ ಹೇಳ್ಬೇಕು. ಈ ಒಂದು ಒಪ್ಪಂದದ ಪ್ರಕಾರ, ಏನು ಅಮೆರಿಕ ಇಂಡಿಯಾದ ಒಪ್ಪಂದದ ಪ್ರಕಾರ ಅಮೆರಿಕದ ಕೃಷಿ ಉತ್ಪನ್ನಗಳು ಮತ್ತೆ ಹಾಲಿನ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯನ್ನ ನೀಟಾಗಿ ಓಪನ್ ಮಾಡಿ ಇಟ್ಟಿದ್ದಾರೆ. ಓಪನ್ ಸ್ಪೇಸ್ ಆಗಿ ಅಮೆರಿಕಾಗೆ ಇದೆ. ಅಮೆರಿಕದ ಸರ್ಕಾರ ತನ್ನ ರೈತರಿಗೆ ಸಿಕ್ಕಾಪಟ್ಟೆ ಸಬ್ಸಿಡಿಯನ್ನು ಕೊಡ್ತದೆ. ಅವರ ಒಂದು ಅಗ್ಗದ ಹಾಲು, ಚೀಸ್, ಬೆಣ್ಣೆ, ಇತರೆ ವಸ್ತುಗಳೇನಿದಾವೆ ಅವು ಭಾರತಕ್ಕೆ ಏನಾದರೂ ಬಂದರೆ ನಮ್ಮ ರೈತರು ಅವ್ರ ಜೊತೆ ಒಂದು ಕಾಂಪಿಟೇಟಿವ್ ಆಗಿ ನಿಂತು ಅವರ ಜೊತೆ ಸ್ಪರ್ಧಿಸೋದಕ್ಕೆ ಸಾಧ್ಯನಾ? ಖಂಡಿತವಾಗ್ಲೂ ಸಾಧ್ಯ ಇಲ್ಲ. ಇದು ನಮ್ಮ ರೈತ ಮುಖಂಡರು ಈಗಾಗಲೇ ಇದ್ರ ಬಗ್ಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಇದು ರೈತರ ಮರಣಶಾಸನ, ನೀವೊಂದು ಅಗ್ರಿಮೆಂಟ್ ಏನು ಮಾಡ್ಕೊಂಡಿದ್ದೀರಿ, ಇದೊಂದು ರೈತರ ಮರಣಶಾಸನ ಅಂತ ಕೂಡ ಹೇಳಿದ್ದಾರೆ. ಇದನ್ನ ಏನು ಸಂಯುಕ್ತ ಕಿಸಾನ್ ಮೋರ್ಚಾ ಈ ಒಂದು ಮಾತನ್ನ ಹೇಳಿದೆ. ನಮ್ಮ ಹೆಮ್ಮೆಯ ಅಮೂಲ್ ಮತ್ತೆ ನಂದಿನಿ ಈ ರೀತಿಯಾದಂಥ ದೊಡ್ಡ ದೊಡ್ಡ ಸಂಸ್ಥೆಗಳು, ನಾವು ತುಂಬಾ ಹೆಮ್ಮೆಯಿಂದ ಹೇಳುವಂಥ ಸಂಸ್ಥೆಗಳಿಂದವೇ, ಈ ಸಂಸ್ಥೆಗಳನ್ನ ಅಮೆರಿಕದ ದೈತ್ಯ ಕಂಪನಿಗಳು ಏನು ನುಂಗಾಕೋದಕ್ಕೆ ಖಂಡಿತವಾಗ್ಲೂ ಅವರು ಕಾಯ್ತಾ ಇರ್ತಾರೆ. ಜೈ ಕಿಸಾನ್ ಅನ್ನುವಂತಹ ಸರ್ಕಾರ ಅಮೆರಿಕದ ಕಿಸಾನ್ ಏಳಿಗೆಗಾಗಿ ಭಾರತದ ರೈತರನ್ನ, ಭಾರತದ ಕಿಸಾನ್ಗಳನ್ನ ಬಲಿ ಕೊಡೋದಕ್ಕೆ ಒಂದೇ ಕಾಲಲ್ಲಿ ನಿಂತಿದೆ. ಇದು ನಿಮಗೆ ಸರಿ ಅನ್ಸುತ್ತಾ ಅನ್ನುವಂಥದ್ದನ್ನ ಯೋಚನೆ ಮಾಡಬೇಕು. ಇನ್ನು ಎಪ್ಸ್ಟೀನ್ ಫೈಲ್ಸು, ಇದ್ರ ಬಗ್ಗೆ ನಮ್ಮ ಮೋದಿಜಿಯವರು ತುಂಬಾ ಮೌನವಾಗಿದ್ದಾರೆ. ಈಗ ಅತಿ ಮುಖ್ಯವಾಗಿರುವಂತಹ ಪ್ರಶ್ನೆ ಇದು, ವಿಚಾರ ಇದು. ಆದ್ರೆ ಯಾರೂ ಚರ್ಚಿಸದಂಥ ಒಂದು ವಿಷಯಕ್ಕೆ ನಾವು ಕೂಡ ಮಾತನಾಡಬೇಕು ಅಂತ ಅನ್ಸುತ್ತೆ. ಅಷ್ಟಕ್ಕೂ ಮೋದಿಯವರು ಇಷ್ಟೊಂದು ಈಸಿಯಾಗಿ ಮಂಡಿಯೂರಿದ್ದು ಏನಕ್ಕಪ್ಪ ಈ ಒಂದು ಅಮೆರಿಕದ ಮುಂದೆ ಅನ್ನುವಂಥ ಪ್ರಶ್ನೆ ಕೂಡ ನಮಗಿಲ್ಲಿ ಕಾಡುತ್ತೆ. ಟ್ರಂಪ್ ರಾಜಕೀಯ ಜೀವನವನ್ನ ಮುಗಿಸ್ತೇನೆ ಅಂತ ಹೇಳುವಷ್ಟು, ಏನು ಮೋದಿಯವರ ರಾಜಕೀಯ ಜೀವನವನ್ನ ಮುಗಿಸ್ತೇನೆ ಅಂತ ಹೇಳುವಷ್ಟು ಧೈರ್ಯ ಇಲ್ಲಿಂದ ಬಂತು. ಇಲ್ಲಿ ನಮಗೊಂದು ಡೌಟ್ ಅನ್ನುವಂಥದ್ದು ಬರುತ್ತೆ. ಜೆಫ್ರಿ ಎಪ್ಸ್ಟೀನ್ ಅನ್ನುವಂಥ ಹೆಸರಿನ ಭೂತ, ಈತ ಅಮೆರಿಕದ ಕುಖ್ಯಾತ ಉದ್ಯಮಿ ಕಮ್ ಸೆಲೆಬ್ರಿಟಿಗಳ ಪಿಂಪ್. ಇದ್ರ ಬಗ್ಗೆ ಸಾಕಷ್ಟು ಚರ್ಚೆಗಳು ನಡೀತಿದೆ. ವಿದೇಶಗಳಲ್ಲೂ ಕೂಡ ಬಹಳಷ್ಟು ಏನು ಪ್ರೊಟೆಸ್ಟ್ಗಳನ್ನ ಮಾಡ್ತಿದ್ದಾರೆ ಅವರ ಒಂದು ನಾಯಕರ ವಿರುದ್ಧ. ಈತನ ದ್ವೀಪಕ್ಕೆ ಹೋಗಿ, ಅಂದ್ರೆ ಈತನ ಐಲ್ಯಾಂಡ್ಗೆ ಹೋಗಿ ಬಂದವರ ಪಟ್ಟಿಯಲ್ಲಿ ಜಗತ್ತಿನ ದೊಡ್ಡ ದೊಡ್ಡ ಮಟ್ಟದ ನಾಯಕರಿದ್ದಾರೆ ಅನ್ನುವಂಥ ಆರೋಪ ಇದೆ. ಅದ್ರ ಬಗ್ಗೆ ಸಾಕಷ್ಟು ನೀವು ರೀಲ್ಸ್ಗಳಲ್ಲಿ, ಯೂಟ್ಯೂಬ್ಗಳಲ್ಲಿ ನೋಡಿದಿರಿ. ವಿರೋಧ ಪಕ್ಷಗಳು ಮತ್ತೆ ಸುಬ್ರಹ್ಮಣ್ಯನ್ ಸ್ವಾಮಿಯಂತಹ ಹಿರಿಯರು ಏನು ಗಂಭೀರವಾದ ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಭಾರತದ ನಾಯಕತ್ವವನ್ನ ಎಪ್ಸ್ಟೀನ್ ಫೈಲ್ಸ್ ತೋರಿಸಿ ಬ್ಲಾಕ್ ಮೇಲ್ ಮಾಡಲಾಗ್ತಾ ಇದೆಯೇ?
ಖಂಡಿತವಾಗ್ಲೂ ನಾವು ಇದರ ಬಗ್ಗೆ ಯೋಚನೆ ಮಾಡಬೇಕಾಗತ್ತೆ. ನಾವು ಯಾರ ಮೇಲೂ ಕೂಡ ನೇರವಾಗಿ ಆರೋಪ ಮಾಡ್ತಾ ಇಲ್ಲ, ಜಸ್ಟ್ ಈ ಒಂದು ಆರೋಪಗಳು ಬರ್ತಾ ಇದ್ದಾಗ ನಾವು ಇದನ್ನ ಯೋಚನೆ ಮಾಡಬೇಕಾಗತ್ತೆ, ಇದನ್ನ ಚರ್ಚೆ ಮಾಡಬೇಕಾಗತ್ತೆ. ಬಟ್ ಒಂದು ಪ್ರಬಲ ದೇಶದ ಒಂದು ಪ್ರಧಾನಿ ತನ್ನ ದೇಶದ ಹಿತಾಸಕ್ತಿಯನ್ನ ಬಲಿ ಕೊಟ್ಟು ಇಷ್ಟೊಂದು ಏನು ಕೆಟ್ಟದಾಗಿರ್ತಕ್ಕಂಥ, ನಮ್ಮ ದೇಶಕ್ಕೆ ಏನು ಮಾರಕ ಆಗಿರ್ತಕ್ಕಂಥ, ನಮ್ಮ ರೈತರಿಗೆ ಮಾರಕ ಆಗಿರ್ತಕ್ಕಂಥ ಒಪ್ಪಂದಕ್ಕೆ ಸಹಿ ಹಾಕ್ತಾರೆ ಅಂತಂದ್ರೆ ಅಲ್ಲಿ ಏನೋ ಒಂದು ದೊಡ್ಡ ರಹಸ್ಯ ಅಡಗಿರಬೇಕಲ್ವಾ, ಅಡಗಿದೆ ಅಂತ ಅನ್ಸೋದಿಲ್ವಾ? ದಾಲ್ ಮೇ ಕುಚ್ ಕಾಲಾ ನಹಿ ಪೂರಿ ದಾಲ್ ಹಿ ಕಾಲಾ ಹೈ ಅಂತ, ಏನು ಬೇಳೆಯಲ್ಲಿ ಕಪ್ಪಿಲ್ಲ, ಇಡೀ ಬೇಳೆನೇ ಒಂದು ರೀತಿ ಕಪ್ಪಾಗಿದೆ ಅನ್ನುವಂಥ ಮಾತು ಈಗ ಒಪ್ಪುವಂಥ ಸಂದರ್ಭಕ್ಕೆ ಬಂದು ನಾವು ನಿಲ್ತಾ ಇದ್ದೇವೆ. ಈ ಒಂದು ಸಂಶಯ ಏನಿದೆ, ಈ ಒಂದು ಡೌಟ್ ಏನಿದೆ, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ಕಾಡುವಂತೆ ಆಗ್ತಾ ಇದೆ. ಸ್ನೇಹಿತರೆ, 1947ರಲ್ಲಿ ಬ್ರಿಟಿಷರು ಭಾರತವನ್ನ ಬಿಟ್ಟು ಹೋದ್ರು. ಬಟ್ 2026ರಲ್ಲಿ ನಾವು ಅಮೆರಿಕಾದ ಒಂದು ಆರ್ಥಿಕ ಗುಲಾಮ್ಗಿರಿಯತ್ತ ಹೆಜ್ಜೆಯನ್ನ ಹಾಕ್ತಾ ಇದ್ದೇವೆ. ಸರಿಸುಮಾರು $500 ಬಿಲಿಯನ್ ಹಣ ಹೋಯ್ತು. ರಷ್ಯಾದಂತಹ ಮಿತ್ರ, ನಮ್ಮ ಕಷ್ಟಗಳಿಗೆ ಆಗ್ತಾ ಇದ್ದಂತಹ ಮಿತ್ರ ಆತ ಕೂಡ ಹೋದ. ರೈತರ ಭವಿಷ್ಯ ಈಗ ತೂಗುಯಾಲೆಯಲ್ಲಿ ಒಂದು ರೀತಿ ತೂಗಾಡ್ತಾ ಇದೆ, ಯಾವಾಗ ಏನಾಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ. ಎಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ದೇಶದ ಸ್ವಾಭಿಮಾನ ಅನ್ನುವಂಥದ್ದು ಇವತ್ತು ಹರಾಜಾಗ್ತಾ ಇದೆ. ಇದು ರಾಜಕೀಯದ ವಿಷಯ ಅಲ್ಲ, ಇದು ನಮ್ಮ ಅಸ್ತಿತ್ವದ ಪ್ರಶ್ನೆ, ನಮ್ಮ ದೇಶದ ಅಸ್ತಿತ್ವದ ಪ್ರಶ್ನೆ. ಮಾಧ್ಯಮಗಳು ನಿಮಗೆ ಸುಳ್ಳುಗಳನ್ನು ಹೇಳ್ತಾನೆ ಬರ್ಬೋದು, ಸುಳ್ಳಿನ ಸರಮಾಲೆಯನ್ನೇ ನಿಮ್ಮ ಮುಂದೆ ತೆರೆದಿಡ್ಬೋದು. ಬಟ್ ನಿಮ್ಮ ಜೇಬು ಅನ್ನುವಂಥದ್ದು, ನಿಮ್ಮ ಆತ್ಮಸಾಕ್ಷಿ ಅನ್ನುವಂಥದ್ದು ಖಂಡಿತವಾಗ್ಲೂ ಸುಳ್ಳು ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಈ ಒಂದು ವಿಡಿಯೋವನ್ನು ಎಲ್ರಿಗೂ ಹಂಚಿ, ಎಲ್ರಿಗೂ ಸಹ ಸತ್ಯಗಳು ಗೊತ್ತಾಗಲಿ. ಮತ್ತೆ ಪ್ರಶ್ನೆ ಮಾಡುವಂಥದ್ದನ್ನು ದಯವಿಟ್ಟು ಕಲೀರಿ, ಇಲ್ದಿದ್ರೆ ಮುಂದಿನ ಪೀಳಿಗೆ ನಮ್ಮನ್ನಂತೂ ಖಂಡಿತವಾಗ್ಲೂ ಕ್ಷಮಿಸೋದಿಲ್ಲ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಹೈಪ್ ಮಾಡೋದು ಮರಿಬೇಡಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಸಹ ಮರಿಬೇಡಿ.